N G Hulkuru ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಭವಾನಿ ಜೈಪಾಲ್ ಅವಿರೋಧ ಆಯ್ಕೆ. ಮುಖಂಡ ಎಂಬಿ ಕೃಷ್ಣಪ್ಪ ಮೇಲೆ ಶಾಸಕಿ ರೂಪಕಲಾ ಮತ್ತು ಗೋವಿಂದ ಗೌಡರ ಕೃಪಾ ಕಟಾಕ್ಷ. ತಾಲೂಕಿನಲ್ಲಿ ಶ್ರೀಮಂತ ಗ್ರಾಮ ಪಂಚಾಯಿತಿ ಎಂದೇ ಹೆಸರು ಪಡೆದಿರುವ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಗೆ ನೂತನ ಅಧ್ಯಕ್ಷರಾಗಿ ಭವಾನಿ ಜೈಪಾಲ್ ರವರು ಆಯ್ಕೆಯಾಗಿದ್ದಾರೆ. ಹಲವು ಐಡ್ರಾಮಾಗಳಿಗೆ ಸಾಕ್ಷಿಯಾಗಿದ್ದ ಎನ್ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಯನ್ನು congress ಪಕ್ಷವು ಮತ್ತೊಮ್ಮೆ ಹತೋಟಿಗೆ ತೆಗೆದುಕೊಂಡು ಬಿಜೆಪಿ ಭದ್ರಕೋಟೆಯಲ್ಲಿ ತಮ್ಮ ಬುನಾದಿಯನ್ನ ಭದ್ರಪಡಿಸಿಕೊಂಡಿದೆ. ಈ ಹಿಂದೆ ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದ ಲಕ್ಷ್ಮಮ್ಮ ನಾರಾಯಣಪ್ಪರವರು ರಾಜೀನಾಮೆ ನೀಡಿ ಹಿಂಪಡೆದಿದ್ದರು. ಆಗ congress ಬೆಂಬಲಿತ ಸದಸ್ಯರು ಅವರ ವಿರುದ್ಧ ಅವಿಶ್ವಾಸ ನಿರ್ಣಯ ಕೈಗೊಳ್ಳಲು ಮುಂದಾದಾಗ ಮತ್ತೆ ರಾಜೀನಾಮೆ ನೀಡಿದ್ದರು. ನಂತರ ಅಧ್ಯಕ್ಷಗಿರಿಗೆ ನಡೆದ ರೇಸ್ನಲ್ಲಿ ಎಂಬಿ ಕೃಷ್ಣಪ್ಪರವರ ನಾದಿನಿ ಭವಾನಿರವರು ಗೆಲುವಿನ ನಗೆ ಬೀರಿದ್ದಾರೆ. ಇಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಶಾಸಕರ ಮೇಲೆ ಮುನಿಸಿಕೊಂಡು ದೂರ ಉಳಿದಿದ್ದ ಎಂಬಿ ಕೃಷ್ಣಪ್ಪರವರು ಈಗ ತಮ್ಮ ಕುಟುಂಬದ ಸದಸ್ಯರನ್ನ ಅಧ್ಯಕ್ಷರನ್ನಾಗಿ ಮಾಡುವ ಮೂಲಕ ಶಾಸಕಿ ರೂಪಕಲಾ ಮತ್ತು ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಗೋವಿಂದಗೌಡರ ಕೃಪಾ ಕಟಾಕ್ಷವನ್ನ ಪಡೆದಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿ ಧರ್ಮೇಂದ್ರ, ಪಿಡಿಒ ಎಜಾಜ್ ಪಾಷಾ, ಕಾರ್ಯದರ್ಶಿ ವೆಂಕಟೇಶ್, ಉಪಾಧ್ಯಕ್ಷರಾದ ವೆಂಕಟೇಶ್, ಮಾಜಿ ಉಪಾಧ್ಯಕ್ಷರು ಮುರಳಿ, ಸಿಬ್ಬಂದಿ ರಾಘವೇಂದ್ರ ಸೇರಿದಂತೆ ಇತರೆ ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರು ಇದ್ದರು.
ಇಂದು ಕೆಜಿಎಫ್ ತಾಲೂಕಿನ ಎನ್ ಜಿ ಹುಲ್ಕೂರ್ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸ್ಥಾನದ ಮಹಿಳಾ ಮೀಸಲ ಮಹಿಳೆ ಸಾಮಾನ್ಯ ಮಹಿಳೆ ಇದು ಜರುಗಿಸಿದ್ವಿ ಇವತ್ತು. ಹಾಗಾಗಿ election ಗೆ ಸರಿಯಾಗಿ ಹತ್ತು ಗಂಟೆಗೆ ನಾವು ಶುರು ಮಾಡಿದ್ವಿ. ಹನ್ನೊಂದುವರೆ ತನಕ ನಾಮಿನೇಷನ್ಗೆ ಪ್ರಕ್ರಿಯೆ ನಡೆಸಿದ್ವಿ. ಅದರಲ್ಲಿ ಒಂದು ನಾಮಿನೇಷನ್ ಮಾತ್ರ ನಾವು ಅಪ್ಲೈ ಅಪ್ಲೈ ಮಾಡಿದ್ರು. ಅದು ಬಂದ್ಬಿಟ್ಟು B N Bhavani B R ಅಂದ್ಬಿಟ್ಟು ಅವರೊಬ್ಬರದೇ ಇರೋದ್ರಿಂದ ಯಾರು ಅವಿರೋಧ ಆಯ್ಕೆ ಅಪ್ಲೈ ಮಾಡಿರಲಿಲ್ಲ. ಹಾಗಾಗಿ ಅವಿರೋಧವಾಗಿ ಇವ್ರನ್ನೇ ಅಧ್ಯಕ್ಷ ಸ್ಥಾನನಾಗಿ ಘೋಷಣೆ ಮಾಡ್ತಾ ಇದ್ದೀನಿ. ಹದಿನಾರು ಸದಸ್ಯರಲ್ಲಿ ಇವ್ರೊಬ್ಬರೇನೆ ಅಪ್ಲೈ ಮಾಡಿರೋದು. ಹಾಗಾಗಿ ಸರಿಯಾದ ನಾವು ಟೈಮ್ ಹನ್ನೊಂದುವರೆ ತನಕ ಟೈಮ್ ಕೊಟ್ಟಿದ್ವಿ. ಅಲ್ಲಿವರೆಗೂ ಇವ್ರೊಬ್ಬರೇ ಹಾಕಿದ್ದು, ಬೇರೆಯವ್ರು ಯಾರು ಬರಲಿಲ್ಲ. ಹಾಗಾಗಿ ಇವ್ರದ್ದು ಅರ್ಜಿ ತಗೊಂಡು ಹನ್ನೊಂದು ಹನ್ನೆರಡು ಗಂಟೆ ತನಕ ಪರಿಶೀಲನೆ ಮಾಡಿ ಇವ್ರಿಗೆ ಎಲ್ಲ ಅರ್ಜಿ ಸರಿಯಾಗಿರೋದ ಕಾರಣ ಇವ್ರಿಗೆ ಅಧ್ಯಕ್ಷ ಸ್ಥಾನನ ಅವಿರೋಧವಾಗಿ ಘೋಷಿಸಲಾಯಿತು.
ವಿಧಾನಸಭಾ ಕ್ಷೇತ್ರದ NGHulkuru ಗ್ರಾಮ ಪಂಚಾಯತಿ ಅಧ್ಯಕ್ಷ ಚುನಾವಣೆ ನಡೆದಿದ್ದು, ಅದರಲ್ಲಿ ನಮ್ಮ ಕುಟುಂಬ ಸದಸ್ಯರಾದ ಭವಾನಿ ಅವರು, ಮಾನ್ಯ ಶಾಸಕರು ಮತ್ತು ಬ್ಯಾಲಲ್ಲಿ ಗೋವಿಂದ ಗೌಡರು, ಪ್ರಾಂಶುಪಾಲರಾದ ಭಾರ್ಗವ ಸಾರು ಎಲ್ಲರ ಆಶೀರ್ವಾದದಿಂದ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಈ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ಏನೇನು ಸಮಸ್ಯೆಗಳು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದೆ, ಎಲ್ಲ ಗ್ರಾಮಗಳಲ್ಲೂ ಕುಡಿಯುವ ನೀರು ಆಗಿರ್ಬೋದು, ವಿದ್ಯುತ್ ಆ ಇದಿರ್ಬೋದು, ಕುಡಿಯೋ ನೀರು ನೀರಿರ್ಬೋದು, ಎಲ್ಲ ಏನೇನು ಪ್ರಾಬ್ಲಮ್ ಇದೆಯೋ ಈ ಸೊತ್ತು ವ್ಯವಹಾರ ಎಲ್ಲದೂ ಕೂಡ ಯಾ- ಮುಕ್ತವಾಗಿ, ಪಾರದರ್ಶಕವಾಗಿ, ಯಾವುದೇ ಒಂದು ಆಸೆಗೆ ಒಳಪಡದೆ ಈ ಪಂಚಾಯತಿಯನ್ನು ಅಭಿವೃದ್ಧಿ ಕೊಂಡೊಯ್ತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಸರ್, ಈಗ ಹಂಚಿಕೆ ಆಗಿದೆಯಾ?
ಮಾನ್ಯ ಶಾ ಇಲ್ಲ, ಅಂತ- ಅಂಥದ್ದೇನು ಇಲ್ಲ.
ಅಧಿಕಾರ ಹಂಚಿಕೆ ಏನಾದ್ರು ಆಗಿದೆಯಾ?
ಮಾನ್ಯ ಶಾಸಕರ ನಿರ್ದೇಶನದಂತೆ ಈ ಒಕ್ಕ- ಇನ್ನೊಂದು ಇರೋದೆಲ್ಲ ನಮಗೂ ಹತ್ತೊಂದೊಂದು ತಿಂಗಳು ಮಾತ್ರ, ಅದ್ರಲ್ಲಿ ನಮಗ್ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಆ, ಅಂತ ಅವಕ ಅಂತ ಯಾವ್ದು ಹಂಚಿಕೆ ಏನು ಇಲ್ಲ. ಮ- ಈ ಒಂದು ಅವಕಾಶ ಮಾಡಿಕೊಟ್ಟ ಮಾನ್ಯ ಶಾಸಕರು, ಬ್ಯಾಲ ಡಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಬ್ಯಾಲಲ್ಲಿ ಗೋವಿಂದ ಗೌಡ್ರು, ಪ್ರಾಂಶುಪಾಲರಾದ ಭಾರ್ಗವ ಸರ್ಗೂ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ನಮ್ಮ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರ ಉಪ ಚುನಾವಣೆ ಬಂತು. ಈ ಉಪ ಚುನಾವಣೆಗೆ ಇಬ್ಬರು ಆಸ್ಪಿರೆಂಟ್ ಇದ್ರು. ಒಟ್ಟು ಭವಾನಿ ಅಂತ, ಇನ್ನೊಬ್ರು ಶ್ಯಾಮಲಮ್ಮ ಅಂತ. ಅವರಿಬ್ಬರನ್ನು ಸಮಾಧಾನ ಮಾಡಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದಂಥ ಗೋವಿಂದಗೌಡರು ಮತ್ತು ಶಾಸಕರಾದಂತಹ roopakala ಮೇಡಮ್ ಅವರು ಎಲ್ಲ ಕುತ್ಕೊಂಡು ಬೆಳಗ್ಗೆ ಮಾತಾಡಿ, ಇನ್ನೇನು ಕಾಲಾವಕಾಶ ಕಮ್ಮಿ ಇದೆ, ಹನ್ನೊಂದು ತಿಂಗಳು ಮಾತ್ರನೇ ಇರೋದು, ಇಬ್ಬರು ಹಂಚಿಕೆ ಮಾಡೋಕ್ಕಾಗಲ್ಲ, ಒಬ್ಬರೇ ಇರ್ರಿ ಅಂತ ಹೇಳ್ಬಿಟ್ಟು ಭವಾನಿ ಅವ್ರನ್ನನ್ನು ಆಯ್ಕೆ ಮಾಡಿದ್ರು. ಅವರು ಆಯ್ಕೆ ಮಾಡಿದ್ಮೇಲೆ ಅವರ ಸಮಾಧಾನವೇ ನಮ್ಮ ಸಮಾಧಾನ, ಅವ್ರೇನ್ ಹೇಳಿದ್ರೆ ಅದೇ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಗೌರವ ಅಲ್ಸ್ ಉಳಿಸ್ಬೇಕು. ಎಮ್ ಎಲ್ ಎ ಇದ್ದಾರೆ, ಅವರು ನಮ್ಮ ಪಂಚಾಯತಿಗೆ ಇನ್ನ ಹೆಚ್ಚಿನ ಅನುದಾನ ಕೊಟ್ಟು ಡೆವಲಪ್ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ನಾವೆಲ್ಲರೂ ಸಹ ಹನ್ನೊಂದು ಜನ ಸದಸ್ಯರು ಒಂದಾಗಿ ಇವತ್ತು ಅವಿರೋಧವಾಗಿ ಭವಾನಿ ಅವರನ್ನು ಆಯ್ಕೆ ಮಾಡಿದ್ದೀವಿ. ನಮಗೆ ಅಧ್ಯಕ್ಷರು, ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ಶಾಸಕರ ಆಶೀರ್ವಾದದಿಂದ ಅವರನ್ನು ನಾವು ಇವತ್ತು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ. ನಮಗೆ ನಾವು ಯಾವತ್ತಿಗೂ ಅವರ ಋಣದಲ್ಲಿ ಇರ್ತೀವಿ.
ಗಾದಿ.
ಈ ಆರು ತಿಂಗಳಿಂದ ಸ್ವಲ್ಪ ಕೆಲಸಗಳು ಕುಂಠಿತವಾಗಿದೆ. ನಮ್ಮ ಪಿ ಡಿ ಒ ಸ್ವಲ್ಪ ಅನಾರೋಗ್ಯದಿಂದ ಅವ್ರಿಗೆ ತೊಂದರೆ ಇತ್ತು. ಅದಾಗಿ ಮತ್ತೆ ಎರಡ್ ಮೂರು ತಿಂಗಳಿಂದ ಉಪಾಧ್ಯಕ್ಷರ election ಮತ್ತೆ ಅಧ್ಯಕ್ಷರ election ಬಂತು. ಇದರಿಂದ ಸ್ವಲ್ಪ ಡೆವಲಪ್ಮೆಂಟ್ ಕಡಿಮೆ ಆಗಿದೆ. ಪಂಚಾಯತಿ ವ್ಯಾಪ್ತಿಯ ಹದಿನಾಲ್ಕು ಹಳ್ಳಿಗಳಲ್ಲಿ ಸ್ವಚ್ಛತೆ ಮಾಡಬೇಕು. ಆರು ತಿಂಗಳಿಂದ ಸ್ವಚ್ಛತೆ ಮಾಡಿಲ್ಲ. ಬೀದಿ ದೀಪಗಳು ಸ್ವಲ್ಪ ಕುಂಠಿತವಾಗಿದೆ, ಅವೆಲ್ಲ ರೆಡಿ ಮಾಡಬೇಕು. ಮತ್ತೆ ನೀರಿನ ವ್ಯವಸ್ಥೆ ಇವ ಈಗಲೇ ಜೆ ಜೆ ಎಂ ಅಲ್ಲಿ ಒಂದು ಹತ್ತು ಹಳ್ಳಿಗಳಲ್ಲಿ ಕೆಲಸ ನಡೀತಾ ಇದೆ, ಮನೆ ಮನೆಯಲ್ಲಿದು ಅದೆಲ್ಲ ಆಗ್ತಾ ಇದೆ. ನಮ್ಮ ಪಂಚಾಯತಿ ಪರವಾಗಿ ನಾವೆಲ್ಲರೂ ಸೇರ್ಕೊಂಡು ಇವಾಗ ನೂತನವಾಗಿರುವ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರೆಲ್ಲ ಸೇರ್ಕೊಂಡು ಊರೂರಿಗೆ ಭೇಟಿ ನೀಡಿ ಏನು ಕುಂದುಕೊರತೆಗಳಿದೆ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಮಾಹಿತಿ ತಕೊಂಡು, ಮಾಹಿತಿ ಆಲ್ರೆಡಿ ಬಂದಿದೆ ಎಲ್ಲ, ಇನ್ನ ಒಂದ್ಸಲಿ ಜನರ ಗಮನಕ್ಕೆ ಹೋಗಿ ಸಾರ್ವಜನಿಕರ ಮುಂದೆ ಹೋಗಿ ನಾವೆಲ್ಲ ಅವರ ಕುಂದುಕೊರತೆಗಳನ್ನು ತಿಳ್ಕೊಂಡು ಕೂಡಲೇ ಸ್ವಚ್ಛತೆ ಮಾಡೋದು, ಅಭಿವೃದ್ಧಿ ಮಾಡೋಕ್ಕೆ ಎಲ್ಲರೂ ಶುರು ಮಾಡೋದು.